Bigg Boss ಮನೆಯಲ್ಲಿ ಸದಾ ಬೇರೆಯವರ ತಪ್ಪನ್ನ ಹುಡುಕುತ್ತಾ ಗುಡುಗುವ ವಿನಯ್ಗೆ drone pratap ಪ್ರಶ್ನೆ ಮಾಡಿದ್ದಾರೆ. ಲಕ್ಸುರಿ ಬಜೆಟ್ ಮಿಸ್ ಮಾಡಿ ಇಡೀ ಮನೆಗೆ ನಷ್ಟವಾಗುವಂತೆ ಮಾಡಿದ್ದಕ್ಕೆ ವಿನಯ್ ಅವರ ಬಳಿ ಪ್ರಶ್ನೆ ಮಾಡುವ ಗುಂಡಿಗೆ drone pratap ತೋರಿಸಿದ್ದಾರೆ. ವಾರವಿಡೀ ಕಷ್ಟಪಟ್ಟಾಡಿದ್ರೂ ಲಕ್ಸುರಿ ಬಜೆಟ್ ಖರೀದಿಯ ವೇಳೆ ಸ್ಪರ್ಧಿಗಳು ಮಾಡಿಕೊಳ್ತಾ ಇರುವ ಸಣ್ಣ ಪುಟ್ಟ ಎಡವಟ್ಟುಗಳಿಂದಾಗಿ ಲಕ್ಸುರಿ ಬಜೆಟ್ ಮಿಸ್ ಆಗ್ತಾ ಇದೆ. ಈ ಬಾರಿ ಇನ್ನೇನ್ ಲಕ್ಸುರಿ ಬಜೆಟ್ ಕೈಗೆ ಸಿಕ್ತು, ಚಿಕನ್ ಬಂದೇ ಬಿಡ್ತು ಎಂಬ ಖುಷಿಯಲ್ಲಿರುವಾಗಲೇ ಮತ್ತೆ ಶಾಕ್ ಎದುರಾಗಿದೆ. ವಿನಯ್ ಮಾಡಿದ ತಪ್ಪಿನಿಂದಾಗಿ ನಿಯಮ ಉಲ್ಲಂಘನೆ ಆಗಿದ್ರಿಂದಾಗಿ ಲಕ್ಸುರಿ ಬಜೆಟ್ನ ಬಿಗ್ ಬಾಸ್ ವಾಪಸ್ ಪಡೆದಿದ್ದಾರೆ. ಈ ವಾರ ಲಕ್ಸುರಿ ಬಜೆಟ್ ಅನ್ನು ಗಳಿಸಲು ಸ್ಪರ್ಧಿಗಳಿಗೆ ಹತ್ತು ಸಾವಿರ ಪಾಯಿಂಟ್ಗಳನ್ನ ಬಿಗ್ ಬಾಸ್ ಕೊಟ್ಟಿತ್ತು. ಅದನ್ನ ಬಳಸಿಕೊಂಡು ಖರೀದಿ ಮಾಡುವ ವೇಳೆ ಬಜರ್ ಆಗೋದಕ್ಕೂ ಮುನ್ನವೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಈಗ ಅಂಥೇಳಿ ಟಿವಿ ರಿಮೋಟ್ ಅನ್ನ ಪ್ರೆಸ್ ಮಾಡಿ ಲಕ್ಸುರಿ ಐಟಮ್ಸ್ ಲೀಸ್ಟ್ ಇರುವಂತಹ ಸ್ಲೈಡ್ಸ್ ಅನ್ನ ಆನ್ ಮಾಡಿದ್ರು ವಿನಯ್. ಐಟಮ್ ಲೀಸ್ಟ್ ಪೇಜ್ಗೆ ಎರಡಕ್ಕೆ ಹೋಗಿ ಪೇಜ್ ಒಂದಕ್ಕೆ ವಾಪಸ್ ಬಂದ ಮೇಲೆ ಬಜರ್ ಆಯಿತು. ಆನಂತರ ಒಂಬತ್ತು ಸಾವಿರದ ಮುನ್ನೂರ ನಲವತ್ತ ಎರಡು ಪಾಯಿಂಟ್ಸ್ಗೆ ಚಿಕನ್ ಆರು ಕೆಜಿ, ತುಪ್ಪ ನಾಲ್ಕು ಕೆಜಿಯನ್ನು ಸ್ಪರ್ಧಿಗಳು ಖರೀದಿಸಿದರು. ಲಕ್ಸುರಿ ವಸ್ತುಗಳನ್ನು ಪಡೆಯುವ ತರಾತುರಿಯಲ್ಲಿ ಚಟುವಟಿಕೆಯ ಮೂಲ ನಿಯಮದ ಬಜರ್ ಅನ್ನ ಮನೆ ಮರೆತಿತ್ತು. ಬಜರ್ ಆಗುವ ಮುನ್ನವೇ ಟಿವಿಯಲ್ಲಿ ಸ್ಲೈಡ್ ಆನ್ ಮಾಡಿದ ಕಾರಣ ಈ ವಾರವೂ ಮನೆ ಲಕ್ಸುರಿ ಬಜೆಟ್ ಅನ್ನ ಮರಿಬೇಕು ಅಂತೇಳಿ ಬಿಗ್ ಬಾಸ್ ಘೋಷಿಸಿತು. ಈ ತಪ್ಪು ನಡೆದಿದ್ದೇ ವಿನಯ್ ಕಡೆಯಿಂದ. ಹಾಗಾಗಿ ಪ್ರತಾಪ್ ಖಡಕ್ಕಾಗಿಯೇ ಪ್ರಶ್ನೆ ಕೇಳಿದ್ದಾರೆ. ಬಿಗ್ ಬಾಸ್ ಘೋಷಿಸಿದ ಮೇಲೆ ಸಾಮಾನ್ಯವಾಗಿ ನಾವು ಓಪನ್ ಮಾಡಿದ ಮೇಲೆ ಬಜರ್ ಆಗ್ತಾ ಇದ್ದಿದ್ದು ಅಂಥೇಳಿ ನಮ್ರತಾ ಹೇಳ್ತಾರೆ. ರೂಲ್ಸ್ ಚೇಂಜ್ ಆಗಿದೆಯಾ ಅಂಥೇಳಿ ಮೈಕಲ್ ಕೇಳ್ತಾರೆ. ಆಗ ರೂಲ್ ಬುಕ್ ಅನ್ನು ಚೆಕ್ ಮಾಡಿದಾಗ ಬಜರ್ ಆದ ನಂತರ ಸಮಯ ಆರಂಭವಾಗುತ್ತೆ ಅಂತ ಬರ್ದಿತ್ತು. ಬಹುಶಃ ಇದು ಹೊಸ ಪಾಯಿಂಟ್ ಅಂತ ತನಿಷಾ ಹೇಳ್ತಾರೆ. ಯಾರೋ ಒಬ್ರು ಹೇಳಿದ್ರು, ಯಾರು ಮಾಡ್ತಾರೋ ನನಗೆ ಗೊತ್ತಿಲ್ಲ, ಬರಬೇಕು ಅಂಥೇಳಿ ಅಂತ ಮೈಕಲ್ ಹೇಳಿದಾಗ ನಾನೇ ಹೇಳಿದ್ದು ಅಂತ ವಿನಯ್ ಹೇಳ್ತಾರೆ. ಬರೆಯೋದ್ರ ಬಗ್ಗೆ ನಾನು ಹೇಳಿದ್ದು, ಓಪನ್ ಮಾಡೋದ್ರ ಬಗ್ಗೆ ಅಲ್ಲ ಅಂಥೇಳಿ ವಿನಯ್ ಹೇಳಿದಾಗ drone pratap ಪ್ರಶ್ನೆ ಮಾಡ್ತಾರೆ. ಈ ವೇಳೆ ವಿನಯ್ ಮತ್ತು drone pratap ಮಧ್ಯೆ ಮಾತಿನ ಚಕಮಕಿಯಾಗಿದೆ. ಇಬ್ಬರೂ ನಾನ್ಸೆನ್ಸ್ ಅಂಥೇಳಿ ಬೈಯುವ ಮಟ್ಟಕ್ಕೆ ಹೋಗಿದೆ. ಇಷ್ಟಾದರೂ ವಿನಯ್ ತನ್ನ ತಪ್ಪನ್ನ ತಪ್ಪು ಅಂತ ಒಪ್ಕೊಳ್ಳಿಲ್ಲ. Digital desk, public music.